ಬೇಬಿ, ನೀನ್ ಹ್ಯಾಂಡ್ಸಮ್ ಅದಿ ಗೊತ್ತ? ಭಾಳ ಹ್ಯಾಂಡ್ಸಮ್ ಅದಿ ನೋಡಿ. ಹೌದು ಬೇಬಿ. ಏ ಹೌದು ಬೇಬಿ, ಭಾಳ ಹ್ಯಾಂಡ್ಸಮ್ ಅದೀನಿ ನಾನು. ನೋಡು, ಸ್ಟೈಲ್ ನೋಡು, ನಿನ್ನಂಗೆ ಸುಂದರ ಯಾರಿಲ್ಲ, ಅಷ್ಟು ಹ್ಯಾಂಡ್ಸಮ್ ಅದಿ ಬೇಬಿ ನೀ. ಭಾರಿ ಅಂದ್ರೆ ಭಾರಿ ನೋಡಿ baby. Thank you baby. Baby, thanks. ಎಷ್ಟು ಬೇಕಾ ರೊಕ್ಕ ಕೇಳ? ಒಂದು ಕೋಟಿ ಬೇಕಾ? ಹಾಂ, ಒಂದು ಕೋಟಿ? ಅಪ್ಪ ಬೇಡಪ್ಪ, ಬೇಡ ನಂಗೆ ಅಷ್ಟೇ. ಏ ಕೇಳು ಬೇಬಿ, ಕೇಳಿ, ಎಷ್ಟು ಬೇಕು ಕೇಳಿ ನಿನಗೆ. ಎದ್ರ ಬೇಡ, ರೊಕ್ಕ ರಗಡೆ ಐತೆ ನನ್ನ ಕಡೆ. ಅಷ್ಟು ಬೇಡ ಬೇಬಿ, ಶಾಪಿಂಗಿಗೆ ಒಂದು ಹತ್ತು ಸಾವಿರ ರೂಪಾಯಿ ಕೊಡು ಸಾಕು. ಯಾ, ಬರೀ ಹತ್ತು ಸಾವಿರ? ಏ ಏನು ಬೇಬಿ, ನಾ ಹತ್ತು ಲಕ್ಷ ತೊಗೊಂಡೋಗಿ ಸಾಕು, ಸಾಲ ತಗೋ, ಹತ್ತು ಲಕ್ಷ ತೊಗೊಂಡೋಗು. ಅಮ್ಮ ಹತ್ತು ಲಕ್ಷ ಬೇಡಪ್ಪ, ಹತ್ತು ಸಾವಿರ ಕೊಡು ಸಾಕು. ಅಮ್ಮ ಅಷ್ಟು ರೊಕ್ಕ ಇದೆ ನಿನ್ನ ಕಡೆ? I love you baby, I love you too baby. ರೊಕ್ಕ ರಗಡೈತೆ, ಹೆದರಬೇಡ ಬೇಬಿ ನೀನು. ಚೆಕ್ ಕೊಡ, ಕ್ಯಾಶ್ ಕೊಡ, ಫೋನ್ ಪೇ ಮಾಡ್ಲಾ? ಹಾಂ ಬೇಬಿ, ಕ್ಯಾಶ್ ಕೊಟ್ಬಿಡು. ಹಾಂ ಹೌದಾ?
ಹಚ್ ಹಿಂಗೆ.
ಹ್ಞೂ ಯಾರು ಇವನು? ಬೇಬಿ, ಅವ್ರು ಹಂಗಾಳ ದುಶ್ಮನ್ಸ್ ಅವ್ರು, ನನ್ನ ನೋಡಿ ನಮ್ಮ ನೋಡಿ ಹುರ್ಕೊಂತಾರ ಅವ್ರು. ಹೌದು ಬೇಬಿ.
ಏನ ಏನ ಏನಂದಿಲ್ಲ? ನಿನ್ನ ನೋಡಿ ಹುರ್ಕೊಂತೀನಿ ಅದು ಅಷ್ಟಕ್ಕೂ ಮತ್ತೆ ಆ ಹುರ್ಕೊಳ್ಳೋದು ಬಿಡು. ಏನೈತೆ ನಿನ್ನ ಕಡೆ? ರೊಕ್ಕ ಜಗ್ಗೈತ್ಯಾ? ಹ್ಯಾಂಡ್ಸಮ್ ಅದ್ಯಾ ನೀನು? ಯಪ್ಪ ದೇವ್ರು, ನೀನು ಹ್ಯಾಂಡ್ಸಮ್ ಯಾರಿಲ್ಲ, ಅಡ್ಡಿಲ್ಲಪ್ಪ.
ಏ ಹೌದು, ನಾ ಹ್ಯಾಂಡ್ಸಮ್ ಅದೀನು, ಏನಾತೀಗ?
ಒನ್ ಮಿನಿಟ್ ಫೋನ್ ಬಂದಿದೆ, ಮಾತಾಡಬೇಡ. ಹೇಳು ದೋಸ್ತ. ಏ, ಸ್ವಲ್ಪ ಅರ್ಜೆಂಟ್ ಮೀಟಿಂಗ್ ಐತ್ರಿ, ಆಮೇಲೆ ಸ್ವಲ್ಪ. ಹಾಂ ಹಾಂ.
ಏ ಅಷ್ಟಕ್ಕೆ ನೀ ಯಾರು? ನಮ್ಗೆ ಯಾಕೆ ಕರ್ಸಕತ್ತಿ ನೀನು?
ಅದಲ್ಲ, ಏನೋ ನಮ್ಮ ನೋಡಿ ಹುರ್ಕೊಂತಾರಂತಂದಿಲ್ಲ, ಅದಕ್ಕಂದೆ. ಅದಲ್ಲ, ನಿನ್ನ ಮುಖ ಮುಖ ನಿಂದ ನಿನ್ನ ನೀನು ನಮ್ಮ ನೋಡಿ ಹುರ್ಕೊಂಡು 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 ನಿನ್ನ ಮುಖ ಅನ್ನೋದು ಹುರಿದು ಹುರಿದು ಖರೇ ಹೆಗ್ನಾಗದಂಗೆ ಆಗೈತೆ. ನಮಗೂ ನೋಡಿ ಹುರ್ಕೊಂತೇನಾಗತ್ತೆ ನೀನು.
ಹೇ ರಾಸ್ಕಲ್, ಯಾರು?
ಏಯ್, ಏನು ರಾಸ್ ವಯಸ್ಸು ಅಂತಲ್ಲ ಈಕಿ ಹೇಳ್ತಿಲ್ಲ ಈಕಿಗೆ. ಏಯ್, ಏನು ರಾಸ್ಕಲ್, who are you? Pay ಅವರು ಪೈಕುಡು ಪಿಚಲು ವಯಸ್ಸು ರೈಸು. ನನ್ನ ಇಂಗ್ಲೀಷ್ ಮಾತಾಡ ಯಾರಿಲ್ಲ ಇಲ್ಲಿ. Who are you power power ಗುಡಿ ಗಿಳಿಸ್ಲಾ.
ಅಮ್ಮ ಏನು ಇಂಗ್ಲೀಷ್ ಅಪ್ಪ ಇಂದು?
ನಮ್ಮ ಇಂಗ್ಲೀಷ್ ಹಂಗೆ ಹೇಳ ಮಚ್ಚ ಅವಂಗೆ. ಏನಾತ್ ನಿಂದ? ಹೆಂಗೆ ಹುರ್ಕೊಂಡು ನಮ್ಮ ಹುರ್ಕೊಂಡಾಗ ಯಾಕಂದ್ರೆ ನಿಂದ ಹುರು ಹುರು ಮುಖ ಹೆಗ್ನಾಗೈತಿ, ಹೆಗ್ನ ಮತ್ತೆ ಇದು ಹದ್ಲಿ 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 ಆದಂಗೆ ಆಗೈತಿ ನಿನ್ನ ಮುಖ.
ಏ ನಾವು ಹೆಂಗ್ರಿ ಹಾಕಿರ್ಬೇಕು, ನೀ ಯಾಕೆ ನಡಕ್ ಬರಾಕತ್ತಿ? ನಿಂದೇನೈತಿ? ಸುಮ್ಮ ಹೋಗ್ಬಿಡಿ ನೀನು, ನಾವ್ ಏಟೈತ ನೋಡ್ಕೊಂತೀವಿ.
ಏ ನನಗೆ ಬ್ಯಾರೆನೇ ಬೇಕಲ್ಲ, ಅದಕ್ಕೆ ಬಂದಿಲ್ಲ. ಅಷ್ಟಕ್ಕೂ ಮತ್ತೇನು ನಿಂದ ಮುಖ ಯಾವಾಗ ಹೆಣ್ಸಮದಿ ಮತ್ತು ರೊಕ್ಕ ಭಾಳ ನಿನ್ನ ಕಡೆ. ರೊಕ್ಕ ಎಲ್ಲದಪ್ಪ ರೊಕ್ಕ? ಹತ್ತು ರೂಪಾಯಿ ಹತ್ತು ರೂಪಾಯಿ ಕೊಡಕ್ಕೆ ಹೋಗ್ಲಿ. ಹತ್ತು ಹತ್ತು ಲಕ್ಷ ಬೇಡ, ಬರೀ ಹತ್ತು ರೂಪಾಯಿ ಕೊಡು ಸಾಕು, ನೋಡ್ತೀನಿ.
ಏ ನಾ ಎಲ್ಲ ಕೊಡ್ತೀನಿ, ನೀ ಹೋಗ. ನೀ ನಿಂದೇನೈತಿ ನಡಕ, ನೀ ಹೋಗ, ನಾ ಎಲ್ಲ ಕೊಡ್ತೀನಿ ರೊಕ್ಕ.
ಏ ನಾ ಹೊಕ್ಕೀನಿ, ನಾ ನಿಮ್ಮ ಸವಾಸ ಬರಂಗಿಲ್ಲ, ನಾ ಹೊಕ್ಕೀನಿ. ಆದ್ರೆ ನೀವು ಬರೀ ಹತ್ತು ರೂಪಾಯಿ ಕೊಡಾಕಿ.
ನಾ ಕೊಡ್ತೀನಿ ಆಮೇಲೆ, ನೀ ಹೋಗ, ನಿಂಗೆ ಎದಕ್ಕೆ ಬೇಕಾ?
ಏ ನಾ ಹತ್ತು ರೂಪಾಯಿ ಕೊಟ್ಟ ಮಗ, ನಿನ್ನ ಕಡೆ ಹತ್ತು ರೂಪಾಯಿ ಹತ್ತು ರೂಪಾಯಿ ಅಲ್ಲ, ನಿನ್ನ ಕಡೆ ಎರಡು ರೂಪಾಯಿನೂ ಇಲ್ಲ, ನಿನ್ಗೆ ಗೊತ್ತೈತಿ. ಹತ್ತು ರೂಪಾಯಿ ಕೊಡು, ನಾ ಹೊಕ್ಕೀನಿ.
ಬೇಬಿ, ನಮ್ಮ ಮರ್ಯಾದೆ ಯಾಕೆ ತಗೊಂತೀಯ? ಟೆನ್ ರುಪೀಸ್ ಕೊಟ್ಬಿಡು. ಏ ಸುಮ್ಮನೆ ಬೇಬಿ, ನೀನ ಹಿಂಗೆ ಹೆದರ್ಬೇಕನ್ನೋ? ಬೇಬಿ ಯಾಕೆ ಸುಳ್ಳು ನಮ್ಮ ಮರ್ಯಾದೆ ಹಾಳು ಮಾಡ್ಕೊಂತೀಯ? ಟೆನ್ ರುಪೀಸ್ ಅಷ್ಟೇ ತಾನೆ, ಕೊಟ್ಬಿಡು ನೀನು ಟೆನ್ ರುಪೀಸ್ ನನಗೆ, ಸುಮ್ಮ ಹೋಗ್ತಾನೆ ಅವನು.
ಹಾಂ, ಕೊಡಕ್ಕೆ ಹೇಳ್ರಿ ಅವ್ನ್ಗೆ ಹತ್ತು ರೂಪಾಯಿ. ಹತ್ತು ರೂಪಾಯಿ ಕೊಡೋಕೆ ಬಿಡಿ. ಹತ್ತು ರೂಪಾಯಿ ಅಷ್ಟೇ ಅಲ್ರಿ, ಅವ್ನ ಕಡೆ ಬರೀ ಇಪ್ಪತ್ತು ರೂಪಾಯಿ ಅಲ್ಲ, ಹತ್ತು ರೂಪಾಯಿ ಅಲ್ಲ, ಹತ್ತು ಲಕ್ಷ ಅಂದ ನಾವು ನಿಮ್ಮ ಕಡೆ ಒಂದು ಕೋಟಿ ಅಂದ ಮತ್ತು ಹತ್ತು ಒಂದು ಬರೀ ಎರಡು ರೂಪಾಯಿ ಇಲ್ಲ ಅವ್ನ ಕಡೆ.
ಹೌದಾ ಬೇಬಿ, ನಿಜ ಹೇಳೇನು? ಏ ನಿಜ ಬೇಬಿ, ದುನಿಯಾದ ರೊಕ್ಕ ಐತೆ ನನ್ನ ಕಡೆ. ಒಂದೇನಚ್ಚ ಹಂಗವ ಹಂಗವ, ಕೆಲಸ ಕೆಲಸ ಬಗ್ಸಿಲ್ಲ, ಹಂಗ ಬಂದ ನಾವ ಇಲ್ಲಿ. ಮತ್ತೆ ಮತ್ತೆ ಟೆನ್ ರುಪೀಸ್ ಕೊಡಲ್ಲ?
ಏ ಹತ್ತು ರೂಪಾಯಿ ಕೊಡು, ನಾನು ನೋಡಿ ನಿಂದೆಲ್ಲ ಗೂಗಲ್ ಪೇ ಅಂತ, ಫೋನ್ಪೇ ಅಂತ, ಕ್ಯಾಶ್ ಅಂತ. ಕ್ಯಾಶ್ ಇಸ್ಕೋವಿ, ಬರೀ ಹತ್ತು ಲಕ್ಷ ರೂಪಾಯಿ ಕ್ಯಾಶ್ ಇಸ್ಕೋ ಅಂತ ನೋಡುನು.
ಏ ನಾ ಕೊಡ್ತೀನೋ ಆಮೇಲೆಲ್ಲ, ನಾ ಕೊಡ್ತೀನಿ, ಸುಮ್ಮ ಹೋಗಲ್ಲ, ನಿನ್ಗೆ ಎದಕ್ಕೆ ಬೇಕು?
ಮತ್ತು ಕೊಡು ಈಗ ನನ್ನ ಮುಂದೆ ಕೊಡು. ಬರೀ ಹೈ ಬರೀ ಹತ್ತು ರೂಪಾಯಿ ಕೊಡು, ಭಾಳ ಬೇಡ, ಬರೀ ಹತ್ತು ರೂಪಾಯಿ ಕೊಡು, ನಾನು ಹೋಗೇ ಬಿಡ್ತೀನಿ.
ಬೇಬಿ, ನೀನು ಬರೀ ಹತ್ತು ರೂಪಾಯಿ ಕೊಡಲ್ಲ ನೀನು. ಕೊಡಲ್ಲ, ಮತ್ತೆ ಅವ್ನು ಹೋಗ್ತಾನೆ. ಹಂಗಾದ್ರೆ ನಿನ್ನ ಕಡೆ ದುಡ್ಡು ಇಲ್ವಾ? ನಿಜ ಹೇಳಿ ನೀನು.
ಇಲ್ರಿ, ಅವ್ನ ಕಡೆ ಒಂದು ರೂಪಾಯಿ ಇಲ್ಲ. ಹಂಗವ ನಿಮಗೆ ಶೋ ತೋರ್ಸೋಕ್ಕೆ ಇಲ್ಲಿ ದಿಮಾಕ್ ಮಾಡ್ತಾ ಇದ್ದಾನೆ. ಅಲ್ಲಿ ಸಂಡಾಸ್ಗೆ ಹೋಗೋ ಮುಂದೆ ಹತ್ತು ಹತ್ತು ರೂಪಾಯಿ ಇಸ್ಕೊಂತಾನವ, ಅವ್ನ ಕಡೆ ರೊಕ್ಕ.
ಏ ಹೋಗ್ರಿ, ಹಾಳಾಗಿ ಹೋಗ್ರಿ ಇಬ್ಬರು ಕೂಡ ಹಾಳಾಗಿ ಹೋಗ್ತವೆ. ಅದು ಒಂದು ಭಾಳ ದಿನಕ್ಕೂ ಒಂದು ಸೆಟ್ ಮಾಡ್ಕೊಂಡಿದ್ದೆ, ಬಂದು ಹಾಳಾಡ್ಸಿದ್ ನೋಡಿ ಮಾಡಿಸಿ ಮಗ.
ನೋಡಿದ್ರ ಎಲ್ಲ ಪುಂಗಿ ಅವನು ಓದಿದ್ದು ಎಲ್ಲ ಸುಳ್ಳದು, ನೀವು ಸುಳ್ಳು ಮಳ್ಳಾಗ್ತಿದ್ರ.
ಹೌದು ರಾಸ್ಕಲ್, ಹೋಗು. ಏ ಹೋಗು ಹೋಗು, ನೀಲಿಕಂದು ಇನ್ನೊಬ್ಬಾಕಿ.
ನೋಡಿದ್ರಲ್ಲ, ಇವನು ಸುಳ್ಳು ಹೇಳ್ತಾನೆ ಇವನು. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ನಾರ.
ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂತಾರೆ ಬಿಡಿ, ನೀವೇನು ಕೆಲಸ ಮಾಡೋದು?
ಯಾರು ನಾವಾ? ನಾವು ಕೆಲಸ ಕೆಲಸ ಮಾಡಲ್ಲ, ನಾವು ಏನಿದ್ರು ಕೆಲಸ ಕೊಡ್ತೀವಿ.
ಹೌದಾ? I love you.
ಹಾಂ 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 ಎಲ್ಲ ಬಿಟ್ಟು.
ನಮ್ಮ ವಿಡಿಯೋ ಸ್ವಲ್ಪ ಆದರೂ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗೂ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ನಾವು ಇದ್ರ ಬಿಟ್ಟರೆ ನೋಟಿಫಿಕೇಶನ್ ಬರ್ತೀವಿ. ಸಿಗ್ತೀನಿ ಮುಂದಿನ ನಂತರ. ಬಾಯ್.